ಆತ್ಮೀಯರೇ, ನಾವಂತೂ ಮೊದಲಿಂದಲೂ ರಾಜ್ಯಪಾಲರ ನಡೆಯನ್ನು ವಿರೋಧ ಮಾಡ್ತಾ ಇದ್ದೀವಿ. ಯಾವ್ಯಾವ ಸಂದರ್ಭ ಬರುತ್ತೆ ಎಲ್ಲ ಸಂದರ್ಭದಲ್ಲೂ ವಿರೋಧವನ್ನು ಮಾಡ್ತೀವಿ. ಇದು ಯಾರೋ ಒಬ್ಬ ವ್ಯಕ್ತಿಯ ಪ್ರಶ್ನೆ ಅಲ್ಲ ಅಥವಾ ಒಂದು ಪಕ್ಷದ ಪ್ರಶ್ನೆ ಅಲ್ಲ. ರಾಜ್ಯಪಾಲರು ರಾಜ್ಯದ ಮುಖ್ಯಮಂತ್ರಿಗೆ ಸಮನ್ಸ್, ಅದೊಂಥರ ನೋಟಿಸ್, ಮುಖ್ಯಮಂತ್ರಿಗೆ ರಾಜ್ಯಪಾಲರು ನೋಟಿಸ್ ಕೊಡೋದು, ಮುಖ್ಯಮಂತ್ರಿ ಮೇಲೆ ಪೊಲೀಸ್ನವರಾಗ್ಲಿ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯ ಅಂಗಸಂಸ್ಥೆಗಳಾಗಲಿ ಅವರ ಮೇಲೆ ಮೊಕದ್ದಮೆ ಹೂಡಿ ಅವರನ್ನು ಬಂಧನ ಮಾಡೋದು. ಇದು ಬಹುಶಃ ಉತ್ತರದಲ್ಲಿ ಬಹಳ ನಡೆದೋಗಿದೆ. ಕೇಜ್ರಿವಾಲ್ನು ಅವ್ರಿಗೆ ಏನೇನು ಕಥೆಯೋ ಅದೆಲ್ಲ ಈ ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ, ಅವ್ರು ಮಾಡಿದ್ದಾರೆ. ಜಾರ್ಖಂಡಲ್ಲೂ ಮಾಡಿದ್ದಾರೆ, ಎಲ್ಲ ಕಡೆಗೂ ಸುಮ್ಮನೆ ಇದು ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ, ಇದು ಗವರ್ನರು ನನಗನ್ಸೋದು ಅವರು ಇತ್ತೀಚೆಗೆ ರಾಜ್ಯಪಾಲರು ಅಂದ್ರೆ ಅವ್ರಿಗಿರುವ ಪರಮಾಧಿಕಾರ, ಸಂವಿಧಾನಬದ್ಧವಾದಂಥ ಅಧಿಕಾರ ಬಹಳ. ಆದರೆ ಅವರು ಅವರನ್ನ ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಯವರು, ಕೇಂದ್ರ ಸರ್ಕಾರ ಇಡೀ ರಾಜಭವನವನ್ನ ಒಂದು ರೀತಿ ಗುಲಾಮಗಿರಿಯ ಸಂಕೇತವಾಗಿ ಮಾಡಿಕೊಂಡಿದ್ದಾರೆ. ಜೊತೆಗೆ ರಾಜ್ಯಪಾಲರು ಅಂದ್ರೆ ನಾನು ಹೇಳ್ದಂಗೆ ಕೇಳಬೇಕು, ಕೇಳಿದ್ರೆ ಅಲ್ಲಿರ್ಬೋದು, ಇಲ್ಲ ಅಂದ್ರೆ ನೀವು ಹೋಗ್ಬೋದು. ರಾಜ್ಯಪಾಲರು ಅಂದ್ರೆ ರಬ್ಬರ್ ಸ್ಟಾಂಪ್, ರಾಜ್ಯಪಾಲರು ಅಂದ್ರೆ ರಬ್ಬರ್ ಸ್ಟಾಂಪ್. ಈಗ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ರಾಜ್ಯಪಾಲ ಮಾಡಬಾರದ ಅನಾಚಾರ ಮಾಡ್ತಾ ಇದ್ದಾರೆ, ತಮಿಳುನಾಡು ರಾಜ್ಯಪಾಲ ಮಾಡಬಾರದ ಅನಾಚಾರ ಮಾಡ್ತಾ ಇದ್ದಾರೆ, ಕೇರಳ ರಾಜ್ಯಪಾಲ ಮಾಡಬಾರದ ಅನಾಚಾರನ ಮಾಡ್ತಾ ಇದ್ದಾರೆ. ಇವರು ಯಾರು ಅದು ಆಮೇಲೆ ಬಂಗಾಳ, ಪಶ್ಚಿಮ ಬಂಗಾಳ, ಆ ವ್ಯಕ್ತಿಯಂತೂ ಅತ್ಯಂತ ಹೀನಾಯವಾಗಿ ಅವ್ರ ಮೇಲೆ ಎಂತೆಂಥ ಕೇಸ್ಗಳಿದೆ, ರಾಜಭವನವನ್ನ ಹಾಳು ಮಾಡಿದ್ದಾರೆ, ಅವರು ಇನ್ನೂ ಅಲ್ಲೇ ಇದ್ದಾರೆ. ಈ ತರ ಇಲ್ಲಿ ನಮ್ಮ ರಾಜ್ಯಪಾಲರು, ನನಗೆ ಅವ್ರ ಬಗ್ಗೆ ಗೌರವ ಇತ್ತು, ಬಹಳ ಗೌರವ. ಅವರು ಈ ತರ ಕೈ ಹಾಕಿರ್ಲಿಲ್ಲ, ಇದುವರೆಗೂ ಕೈ ಹಾಕಿರ್ಲಿಲ್ಲ. ಯಾವಾಗ ಕೈ ಹಾಕಿದ್ರು ಅಂದ್ರೆ ಜೆಡಿಎಸ್ನವರು, ಇದಕ್ಕೆ ಮೂಲ ಕಾರಣ ಜೆಡಿಎಸ್ನವರು. ಅವರು ಬಿಜೆಪಿ ಜೊತೆ ಸೇರಿದ್ರು. ಬಿಜೆಪಿ ಜೊತೆ ಸೇರಿ ತಮ್ಮ ಕಾರ್ಯವನ್ನ ಸಾಧನೆ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಯವರನ್ನು ಭೇಟಿ ಮಾಡಿದ್ರು, ಗೃಹ ಮಂತ್ರಿಯವರನ್ನು ಭೇಟಿ ಮಾಡಿದ್ರು, ಎಲ್ಲ ಸುತ್ತ ಮುತ್ತ ಭೇಟಿ ಮಾಡಿ ಸಿದ್ದರಾಮಯ್ಯನ ಮೇಲೆ ವ್ಯಕ್ತಿ ದ್ವೇಷ, ಅವ್ರನ್ನ ನಾವು ಪಕ್ಷದಿಂದ ಹೊರಗಾಕಿದ್ರು. ಸುಮಾರು 25 ವರ್ಷದ ಹಿಂದೆ ನಾನು ಶಾಸನಸಭೆಯಲ್ಲಿದ್ದೆ. ಯಾವ ಕಾರಣಕ್ಕೆ ಸಿದ್ದರಾಮಯ್ಯನವರನ್ನ ನಿಮ್ಮ ಪಾರ್ಟಿಯಿಂದ ಹೊರಗಾಕಿದ್ರಿ? ಹಣಕಾಸಿನ ಸಚಿವರಾಗಿದ್ರು, ಅವರನ್ನ ನೀವು ಏನಾಗಿದೆ ಅಂತ ಹೊರಗಾಕಿದೆ ಅಂತ ಹೇಳಿ ಭಾರಿ ದೊಡ್ಡ ಹೋರಾಟವನ್ನೇ ಶಾಸನಸಭೆಯಲ್ಲಿ ಮಾಡಿ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಇವರ ಒಂದು ರಾಜಕೀಯಕ್ಕಾಗಿ ಈ ರಾಜ್ಯಪಾಲರನ್ನ ಬಲಿಪಶು ಮಾಡಿದ್ರು, ರಾಜ್ಯಪಾಲರನ್ನ ಬಲಿಪಶು ಮಾಡಿದ್ರು, ಸಿದ್ದರಾಮಯ್ಯನವರನ್ನ ಹರಕೆಯ ಕುರಿ ಮಾಡಿದ್ರು, ಸಿದ್ದರಾಮಯ್ಯನವರನ್ನ ಹರಕೆಯ ಕುರಿ ಮಾಡಿದ್ರು. ಪ್ರಧಾನಮಂತ್ರಿಯವರಿಗೆ ನೇರವಾಗಿ ಹೇಳ್ತೀನಿ, ಅವರಿಗೆ ಕರ್ನಾಟಕದ ಇಬ್ಬರ ಮೇಲೆ ಬಹಳ ಕಣ್ಣು ನಿಗಾ. ಒಬ್ಬರು ಮಲ್ಲಿಕಾರ್ಜುನ ಖರ್ಗೆ, ಅದ್ಭುತ. ನಾವು ಖರ್ಗೆ ಬಗ್ಗೆ ಸಂಪೂರ್ಣ ಕೈ ಎತ್ತೀನಿ. ವಿರೋಧ ಪಕ್ಷದ ನಾಯಕರಾಗಿ ಲೋಕಸಭೆಯಲ್ಲಿ ಅದ್ಭುತವಾದ ಕೆಲಸ ಮಾಡಿದ್ರು. ಈಗ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಅದ್ಭುತವಾಗಿ ಕೆಲಸ ಮಾಡಿದ್ರು. ಅವರ ಮಾತು ದಾಟಿ, ಅವರ ಹೋರಾಟ ಅದು ಪ್ರಧಾನಮಂತ್ರಿಯವರಿಗೆ ಹಿಡಿಸ್ತಾ ಇಲ್ಲ. ಇಲ್ಲಿ ಇಡೀ ದೇಶದ ಎಲ್ಲ ಮುಖ್ಯಮಂತ್ರಿಗಳ ಪೈಕಿ ಸಿದ್ದರಾಮಯ್ಯನವರು ಒಂದು ರೀತಿ ನಯ, ವಿನಯ, ಗಾಂಭೀರ್ಯ, ಪ್ರೀತಿ, ನಡೆ ಇಷ್ಟೆಲ್ಲ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಇವರನ್ನು ನೀವು ಬಹಳ ದಿವಸದಿಂದ ಕಾಯ್ತಾ ಇದ್ದೀರಿ. ನಮ್ಮ ಪ್ರಧಾನಮಂತ್ರಿಯವರು ಒಂದು ಸಭೆಯಲ್ಲಿ ಮಾತನಾಡ್ತಾ, ಮಿಸ್ಟರ್ CM ಅಂದ್ಬಿಟ್ಟು ಈ ಕಡೆ ಅವ್ರ ಮುಖಕ್ಕೆ ಹೇಳ್ತಾ ಇದ್ರು. ಅಂದ್ರೆ ಅದು ಒಳ್ಳೆ ಮಾತಿಗೆ ಹೇಳಿದ್ರು, ಆದ್ರೂ ಪ್ರಧಾನಮಂತ್ರಿಯವರಿಗೆ ನಮ್ಮ ಮುಖ್ಯಮಂತ್ರಿಯವರ ಮೇಲೆ ಬಹಳ ಗಾಂಭೀರ್ಯ. ಇವತ್ತು ನಾನೇನ್ ಹೇಳ್ತೀನಿ ಅಂತಂದ್ರೆ, ಸಿದ್ದರಾಮಯ್ಯನವರನ್ನ ಬಿಟ್ರೆ ಕಾಂಗ್ರೆಸ್ನಲ್ಲೂ ಯಾರಿಲ್ಲ, ಸಿದ್ದರಾಮಯ್ಯನವರು ಬಿಟ್ರೆ ಬಿಜೆಪಿಲೂ ಯಾರಿಲ್ಲ, ಸಿದ್ದರಾಮಯ್ಯನ ಬಿಟ್ರೆ JDS ನಲ್ಲೂ ಯಾರಿಲ್ಲ. ಆಯ್ತು, ಸಿದ್ದರಾಮಯ್ಯ ಬನ್ನಿ ಈ ಕಡೆ ಮನೆಗೆ ಹೋಗಿ. ಯಾರು ಕಾಂಗ್ರೆಸ್ನಲ್ಲಿ ಯಾರಿದ್ದಾರೆ? ಮಂತ್ರಿಗಳಾಗ್ಲಿ ಶಾಸಕರಾಗ್ಲಿ ಯಾರಿದ್ದಾರೆ? ಖರ್ಗೆ ಅಲ್ಲಿರ್ತಾರೆ. ಸಿದ್ದರಾಮಯ್ಯ ಬಿಟ್ರಿ, ಸತ್ಯ ಮಾತಾಡೋಣ, ಬಿಜೆಪಿ ಇದ್ದಾರಾ, JDS ಇದ್ದಾರಾ? ಸತ್ಯ ಮಾತಾಡೋಣ, ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ಬೇಡಿ. ಗಂಭೀರವಾಗಿ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿಯಾಗಿ ಗಾಂಭೀರ್ಯವಾಗಿ ಗೌರವವಾಗಿ ಎಲ್ಲರ ಮನವನ್ನ ಗೆದ್ದು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವರ ಪಕ್ಷಕ್ಕೆ ಬೆಂಬಲವಲ್ಲ, ಬಿಜೆಪಿ ಬೆಂಬಲನೂ ಅಲ್ಲ. ಒಬ್ಬ ವ್ಯಕ್ತಿ ಜೊತೆಗೆ ಬಹಳ ಪ್ರಾಮುಖ್ಯವಾಗಿ ಈ ಪ್ರಜಾಪ್ರಭುತ್ವ ವಿರೋಧಿ ನಡೆ ರಾಜ್ಯಪಾಲರು, ಇದನ್ನ ನಾವು ವಿರೋಧ ಮಾಡ್ತಕ್ಕಂಥದ್ದು ನಮ್ಮ ಒಕ್ಕೂಟ. ನಾನು ಹೇಳ್ತೀನಿ, ಪಾದಯಾತ್ರೆ ಮಾಡಿದ್ರಿ, ಪಾದಯಾತ್ರೆಯಲ್ಲಿ ಯಾರ್ಯಾರಿದ್ರಿ? ಏನು ಪಾದಯಾತ್ರೆ ಎಲ್ಲ ಸತ್ಯ ಹರಿಶ್ಚಂದ್ರ ಎಲ್ಲ ಜೈಲ್ಗೆ ಹೋಗಿದ್ದವರು, ಜೈಲ್ಗೆ ಹೋಗ್ಬೇಕಾದವರು, ಜೈಲಿಂದ ಬಂದವರೇ ಇದ್ರಿ. ಮೈಸೂರಲ್ಲಿ ಕಾಂಗ್ರೆಸ್ ಸಭೆ, ಅಲ್ಲೂ ಏನು ಎಲ್ಲ ಪರಮ ಪವಿತ್ರ ಇದ್ರ? ಎದ್ ಕಾಣಿದ್ದು ಅಲ್ಲುವೇ ಸಿದ್ದರಾಮಯ್ಯ, ಅದು ಬಿಟ್ಟು ಇನ್ಯಾರು ಕಾಣಲಿಲ್ಲ. ಇದು ಬಹಳ ಗಂಭೀರವಾಗಿ ನಾವು ಚಿಂತನೆ ಮಾಡಬೇಕಾಗಿದೆ. ಸಿದ್ದರಾಮಯ್ಯ ಮೇಲೆ ನೀವು ಕಾನೂನು ಕ್ರಮ ಜರುಗಿಸಬಹುದು ಅಂತ ಹೇಳಿ ನೋಟಿಸ್ ಜಾರಿ ಮಾಡಬೇಕಾದ್ರೆ ಯಾವ ಆಧಾರದ ಮೇಲೆ ಮಾಡಿದ್ರಿ? ಒಬ್ಬ ವ್ಯಕ್ತಿ ಈಗಾಗಲೇ ನಿಮಗೆ ಗೊತ್ತಿದೆ, ಮತ್ತೆ ಮತ್ತೆ ಹೇಳ್ಬೇಕಾಗಿಲ್ಲ, 25 ಲಕ್ಷ ರೂಪಾಯಿ ಸುಪ್ರೀಂ ಕೋರ್ಟ್ ನಲ್ಲಿ ನೀನು ಬ್ಲ್ಯಾಕ್ ಮೇಲ್ ಅಂತ ಹೇಳಿ ಅವನ ಮೇಲೆ ಛೀಮಾರಿ ಹಾಕಿದ್ದಾರೆ. ಅವ್ರು ಇದೇ ಕೆಲಸ. ನಮ್ಮ ರಾಜಕಾರಣಿಗಳಿದಾರಲ್ಲ ಇಲ್ಲಿ, ಹಿಂದೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅವನ ಬಾಮ್ಮ ಇದನ್ನೇ ಬೆಂಗಳೂರು ಅವನ ಕೈಲಿತ್ತು, ಮೀರ್ ಸಾದಕ್ ಅಂತೇಳಿ. ಅವನು ಟಿಪ್ಪು ಸುಲ್ತಾನ್ನೇ ಮುಗಿಸ್ಬಿಟ್ಟ. ಆ ರೀತಿ ಮೀರ್ ಸಾದಕ್ನವರು ಈ ಪಾರ್ಟಿಗಳಲ್ಲಿ ಕೆಲವಿದ್ದಾರೆ. ಇವರು ಸಿದ್ದರಾಮಯ್ಯನವ್ರನ್ನ ಗುರಿ ಇಟ್ಕೊಂಡು ನಾವು ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಹೇಳ್ತೀನಿ, ಕಾಂಗ್ರೆಸ್ ಮುಖ್ಯಮಂತ್ರಿ ಅಂತಲಲ್ಲ, ಒಬ್ಬ ಪ್ರಜಾಪ್ರಭುತ್ವವಾದಿ, ಒಬ್ಬ ಪ್ರಜಾಪ್ರಭುತ್ವ ಬಗ್ಗೆ ಇರ್ತಕ್ಕಂಥ ವ್ಯಕ್ತಿ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಬಿಟ್ಟು ಯಾರಿಲ್ಲ ಹೇಳ್ರಿ, ಇಂಥವ್ರು ಇದ್ದಾರೆ ಅಂತ ನೀವು ಹೇಳ್ಬಿಟ್ರೆ ನಾನು ಶರಣು ಶರಣಾರ್ಥಿ. ಇದು ಈಗ ಸಿದ್ದರಾಮಯ್ಯನವ್ರಿಗೆ 76, 86ರವರೆಗೂ ಇರಲಿ, ನಂದೇನು ಅಭ್ಯಂತರ ಇಲ್ಲ. 76, 86ರವರೆಗೆ ಕೈ ಕಾಲು ಎಲ್ಲ ಭದ್ರ ಇದ್ರೆ ಅಲ್ಲಿವರೆಗೂ ಇರಲಿ, ನಮ್ದೇನು ಅಭ್ಯಂತರ ಇಲ್ಲ. ಅದು ಬಿಟ್ಟರೆ ನೆಕ್ಸ್ಟ್ ಯಾರು ಅನ್ನೋದನ್ನ ನಾವು ಆಲ್ ಇಂಡಿಯಾ ಜಾಹೀರಾತು ಕೊಡ್ಬೇಕಾಗುತ್ತೆ, ಎಲ್ಲಿ ಯಾರು ಏನು ಎತ್ತ ಅಂತ. ಆ ಪರಿಸ್ಥಿತಿ ಮುಂದೆ ಏನೇನಾಗುತ್ತೋ ಗೊತ್ತಿಲ್ಲ. ನಾನು ನಿಮ್ಗೆ ಹೇಳೋದಾದ್ರೆ ಸಿದ್ದರಾಮಯ್ಯನವ್ರಿಗಿಂತಲೂ ಹಿರಿಯ, ಯಡಿಯೂರಪ್ಪನಿಗಿಂತಲೂ ಹಿರಿಯ. ಈಗ ಯಡಿಯೂರಪ್ಪ ಹೋದ, ಯಡಿಯೂರಪ್ಪನ ಮಗ, ಹೌದಾ? ಏನ್ ಮಾತಾಡ್ತಾನೆ ಮಾತಾಡ್ತಾನೆ, ಶಿವ ಶಿವ, ಬೇಡ ಬೇಡ ಬೇಡ, ಏನ್ ಹಿಂಗೆ? ಆಮೇಲೆ ನೀವು ಕಾಂಗ್ರೆಸ್ ಕಡೆಯಿಂದ ಮತ್ತು JDS ಕಡೆಯಿಂದ ಕೇಳಿರ್ಬೋದು, ಇಬ್ಬರು ಏನ್ ಮಾತಾಡ್ತಾರೆ ಮಾತಾಡ್ತಾರೆ ಅಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಒಬ್ಬ JDS ನಲ್ಲಿ ತೀರಾ ಕೆಟ್ಟಾಗಿ, ಇನ್ನೊಬ್ಬರು ಕಾಂಗ್ರೆಸ್ನಲ್ಲಿ. ಇವ್ರದ್ದು ಆಚಾರವಿಲ್ಲದ ನಾಲಿಗೆ, ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ಇವ್ರು ಯಾರಿಗೂ ಆಚಾರ ಇಲ್ಲ. ನಾಲಿಗೆ ಮಾತಾಡ್ಬೇಕಾದ್ರೆ ನಿಮ್ಗೆ ಹೇಳೋದಾದ್ರೆ ಕುಮಾರಸ್ವಾಮಿ ಸರಿಯಾಗಿ ಮಾತಾಡ್ತಾ ಇಲ್ಲ. ಈ ಕಡೆ ಇಲ್ಲಿ ನೀವೇ ಹೆಸರು ಇಟ್ಬಿಟ್ಟಿದ್ದೀರಿ. ಇವರೇ ಏನ್ ಹೆಸರು ಇಟ್ಟಿದ್ದಾರೆ ಅಂತಂದ್ರೆ ಯಡಿಯೂರಪ್ಪನಿಗೆ ರಾಜಹುಲಿ, ಇವರು ಅವರ ಪೀಟರ್ ಬಂದು ಈ ಮಾಧ್ಯಮದವ್ರು ಇಟ್ಟಿರ್ಬೋದು ಬಂಡೆ ಅಂತ, ಶಿವಕುಮಾರ್ ಬಂಡೆ, ಅವರು ಟಗರು ಅಂತ, ಅವರ ಅಪ್ಪ ಇಟ್ಟರು ಸಿದ್ದರಾಮಯ್ಯ ಅಂತ, ಇವರು ಟಗರು ಅಂತ. ಆಮೇಲೆ ಏನು ಇಟ್ಬಿಟ್ಟಿದ್ದೀರಿ ಇಟ್ಬಿಟ್ಟಿದ್ದೀರಿ. ಆಮೇಲೆ ಮರಿ ಹುಲಿ, ಅದು ದೊಡ್ಡ ಹುಲಿ, ಇದು ಮರಿ ಹುಲಿ. ಅಯ್ಯೋ ಶಿವನೇ, ಹುಲಿ ಎಲ್ಲಾರು ಪ್ರೆಸ್ ಕಾನ್ಫರೆನ್ಸ್ ಬಂದ್ರೆ ನೀವು ಕೂತಿರ್ತೀರಾ, ನೀವು ನೋಡ್ಬಿಡ್ತೀರಿ. ಅದ್ಯಾಕೆ ಹೆಸರು ಇಡ್ತೀರೋ ಗೊತ್ತಿಲ್ಲ. ಆಯ್ತಾ, ನೀವು ಇಟ್ರೆ ಅದೇ ಓ ಏನ್ ಹೇಳ್ದೆ ಹೇಳ್ದು ಹೇಳ್ದೆ, ಸಿದ್ದರಾಮಯ್ಯನ ಬಾಯಿನಲ್ಲಿ ಈ ತರ ಯಾವತ್ತೂ ಬರಲಿಲ್ಲ. ಪ್ರಬುದ್ಧ. ನಾನು ಹೇಳ್ತಾ ಇದ್ದೇನೆ, ಕರ್ನಾಟಕದ ಬರಹಗಾರರು, ಹಿರಿಯ ಪತ್ರಕರ್ತರು, ಹೋರಾಟಗಾರರು ಎಲ್ಲರೂ ಇವತ್ತು ಸೇರ್ಬೇಕಾಗಿದೆ. ಇದು ಸಂಗ್ರಾಮ, ಪ್ರಜಾಪ್ರಭುತ್ವವನ್ನ ಉಳಿಸಿ ಎನ್ನುವ ಸಂಗ್ರಾಮ. ಕಾಂಗ್ರೆಸ್ ಮುಖ್ಯಮಂತ್ರಿ ಉಳಿಲಿ ಅಂತಲ್ಲ, ಸಿದ್ದರಾಮಯ್ಯ ಪ್ರಜಾಪ್ರಭುತ್ವದ ಸಂಕೇತ, ಸಿದ್ದರಾಮಯ್ಯ ಸೌಜನ್ಯದ ಸಂಕೇತ, ಸಿದ್ದರಾಮಯ್ಯ ಗೌರವ ವ್ಯಕ್ತಿತ್ವದ ಸಂಕೇತ ಅಷ್ಟೇ.
ಸಿದ್ದರಾಮಯ್ಯ ತರ ನಾನು ನಿನ್ನ ಒಂದು ತಿಂಗಳು ಟೈಮ್ ಕೊಡ್ತೀನಿ. ಆಮೇಲೆ ಯಡಿಯೂರಪ್ಪನಿಗೆ ಜೈಲ್ಗೆ ಹೋಗಿ ಬಂದು ಬುದ್ಧಿ ಇಲ್ವೇ? ಜೈಲ್ಗೆ ಹೋಗಿದ್ದಾರೆ, ಅವ್ರಿಗೆ ಗೊತ್ತು, ನಾನೇ ನೋಡಕ್ ಹೋಗಿದ್ದೆ. ಜೈಲ್ ಪರಿಸ್ಥಿತಿ ಏನು ಅಂತ ಅವ್ರಿಗೆ ಗೊತ್ತು. ಈಗ ಇವ್ರನ್ನು ಹೋಗಿ ಅಂತ ಹೇಳ್ತಾರ. ಸಿದ್ದರಾಮಯ್ಯ ಯಡಿಯೂರಪ್ಪನವರ ಜನ್ಮ ದಿನಾಚರಣೆಗೆ ಹೋಗಿ ಏನ್ ಮಾತನಾಡ್ತಾರೆ, ಏನ್ ನೀವು ಅಲ್ಲಿ ಹೋಗಿದ್ರಲ್ಲ ಅಂದ್ರೆ, ರಾಜಕಾರಣವೇ ಬೇರೆ, ಸಂಬಂಧವೇ ಬೇರೆ, ಅದಕ್ಕಾಗಿ ಹೋಗಿದ್ದೀನಿ ಅಂತ ಎಷ್ಟು ಸೌಜನ್ಯವಾದ ಮಾತನ್ನ ಸಿದ್ದರಾಮಯ್ಯ ಮಾತಾಡ್ತಾರೆ. ನೀವು ಯಡಿಯೂರಪ್ಪನವರೇ, ನೀವು ಯಾವ ಉದ್ದೇಶಕ್ಕೋಸ್ಕರವಾಗಿ ಬಿಜೆಪಿ ಇದ್ದೀರಿ ಗೊತ್ತು, ನಾನು ಹೇಳಕ್ ಹೋಗಲ್ಲ. ನೀವು ಯಾವ ಹೇಳ್ತೀರಿ ಸಂದರ್ಭ ಬಂದ್ರೆ ನನ್ಗೆ ಗೊತ್ತು, ನನಗೆ ನೀವೇನೇನು ಅನ್ಯಾಯ ಮಾಡಿದಿರಿ ಅದು ಗೊತ್ತು. ಆದ್ರೂ ಅದಕ್ಕೋಸ್ಕರ ನಾನೇನು ಚಿಂತೆ ಮಾಡಕ್ ಹೋಗಲ್ಲ. ನಮ್ಮ ರಾಜ್ಯದಲ್ಲಿ ತಮ್ಮಿಂದ ಯಾರ್ಯಾರು ಬೀದಿಗೆ ಹೋದ್ರು, ಯಾರ್ಯಾರು ಏನೇನಾದ್ರು ಅದೆಲ್ಲ ಆ ಭಗವಂತ ನೋಡ್ಕೊಳ್ಳಿ ಅವ್ರನ್ನ. ನಾನು ನನ್ನ ಕಣ್ಣಾರೆ ಗೊತ್ತು, ಧರ್ಮ್ ಸಿಂಗ್ ಸತ್ತೇ ಹೋದ್ರು ಪಾಪ, ಅವ್ರ ಅಧಿಕಾರ ಕೆಳಗಿಳಿದ್ರು. ಜೆ.ಎಚ್. ಪಟೇಲ್ ನಿಂತು ಸೋತರು, ಅಲ್ಲಿ ಒಬ್ಬ ಅಡಕೆ ವ್ಯಾಪಾರಿ ವಿರುದ್ಧ ಸೋತರು. ಇದರ ಒಂದು ಹೇಳ್ತಾ ಹೋದ್ರೆ ದೊಡ್ಡಿದೆ, ಅದೇನೇ ಆಗೋಗಿ. ಇವತ್ತು ಮಾತ್ರ ನಮ್ಮ ಹೋರಾಟ ಪ್ರಜಾಪ್ರಭುತ್ವ ಉಳಿಸಿ, ಪ್ರಧಾನಿ ವಿರುದ್ಧ, ಅಮಿತ್ ಶಾ ವಿರುದ್ಧ, ಕೇಂದ್ರದ ವಿರುದ್ಧ ನಾವು ತೀವ್ರವಾದಂತ ಹೋರಾಟ. ನಿನ್ನೆ ಇವರು ನಮ್ಮ ರಾಜ್ಯಪಾಲರು ಇಲ್ಲಿ ಮಾತನಾಡುವಾಗ ಗ್ಯಾರಂಟಿ ದೇಶದ ಅಭಿವೃದ್ಧಿಗೆ ಬಲ. ನಮ್ಮ ರಾಜ್ಯಪಾಲರು ಯಾವತ್ತು 15ನೇ ತಾರೀಕು ಈ ಮಾತು ಹೇಳ್ಬಿಟ್ಟು 16ನೇ ತಾರೀಕಿಗೆ ನೋಟಿಸ್ ಕೊಟ್ಬಿಡೋಣ. ನೀವು ಚೆನ್ನಾಗಿದೆ, ಒಳ್ಳೆ ರಾಜ್ಯಪಾಲರು ನೀವು, ಇಂಥದ್ದನ್ನ ಎಲ್ಲೂ ನೋಡಿಲ್ಲ. ನಾನು ಸಿಕ್ಕಿದ್ರು ನಿಮ್ಗೆ ಹೇಳಿದರೆ ಬಿ.ಡಿ. ಜತ್ತಿ ಅವರ 100ನೇ ವರ್ಷದಲ್ಲಿ ನನ್ನ ಕರೆದಿದ್ರು. ನಾನು ರಾಜ್ಯಪಾಲರು, ಜತ್ತಿ ಅವರ ಮಗ. ನಾನು ಅವ್ರಿಗೆ ಹೇಳಿದೆ, ಬೇರೆ ರಾಜ್ಯದ ರಾಜ್ಯಪಾಲರ ತರ ನೀವು ತಂಟೆ ಮಾಡ್ತಾ ಇಲ್ಲ, ಒಳ್ಳೆ ರಾಜ್ಯಪಾಲರು ನೀವು, ನಿಮ್ಮ ರಾಜ್ಯಕ್ಕೆ ಹೋಗ್ಬೇಡಿ, ನಮ್ಮ ರಾಜ್ಯದಲ್ಲಿ ಇರಿ, ಆದ್ರೆ ಕನ್ನಡ ಕಲ್ತ್ಕೊಳ್ಳಿ, ಒಬ್ಬ ಕನ್ನಡ ಪಂಡಿತರು ಇಟ್ಕೊಳ್ಳಿ. ನಿಮ್ಮ ಅದೃಷ್ಟ ನಾನು ಶಾಸನಸಭೆಯಲ್ಲಿ ಇಲ್ಲ, ಇದ್ದಿದ್ರೆ ನಿಮ್ಮನ್ನು ಬಿಡ್ತಿರ್ಲಿಲ್ಲ ಅಂತ ನೇರವಾಗಿ ಹೇಳಿದೆ. ಬಹಳ ಪ್ರೀತಿಯಿಂದ ನಕ್ಕರು, ಗೌರವ ಎಲ್ಲ ಮಾಡಿದ್ರು. ಅಂತ ವ್ಯಕ್ತಿ ಈ ಮಟ್ಟಕ್ಕೆ ಬರಬೇಕಾದ್ರೆ ನರೇಂದ್ರ ಮೋದಿಯವರು ಅಮಿತ್ ಶಾ ರವರು, ಇವರಿಬ್ಬರೇ ಕಾರಣ. ಇವರಿಬ್ಬರಿಗೆ ಪ್ರಚೋದನೆ ನಮ್ಮ ರಾಜ್ಯದ JDSನವರು, ಅವರದೇ ಮುಖವಾಡ, ಅವರಿಂದ ಬಾಲ ಬಿಜೆಪಿಯವರು. ಇವ್ರು ಹೋಗಿ ಅಲ್ಲಿ ಕಂಡು ಏನಾರ ಮಾಡಿ ಯಾವ ರೂಪದಲ್ಲಾರು ಸಿದ್ದರಾಮಯ್ಯ ಕೆಳಗಿಳಿಬೇಕು. ಇಲ್ಲ, 76, 86, ಇನ್ನು 10 ವರ್ಷ ನಾ ಹೇಳಿದ್ದೀನಿ, ಸಿದ್ದರಾಮಯ್ಯವರು ಮುಂದುವರಿಸುವುದು ಒಳ್ಳೆಯದು. ಇದಕ್ಕಾಗಿ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ರಾಜ್ಯಪಾಲರಿಗಿರುವ ಈ ನೋಟಿಸ್ ಅಧಿಕಾರ ಹಿಂದಕ್ಕೆ ಪಡೆಯೋದಕ್ಕೆ ನಾವು ಇದಕ್ಕಾಗಿ ಲೋಕಸಭೆಯಲ್ಲಿ ಚರ್ಚೆ ಆಗಬೇಕು. ರಾಜ್ಯಪಾಲರ ಈ ಅಧಿಕಾರವನ್ನ ಹಿಂದಕ್ಕೆ ಪಡಿಬೇಕು. ರಾಜಭವನ ರಾಜಕೀಯ ಭವನ ಆಗಬಾರ್ದು. ರಾಜ್ಯಪಾಲರು ರಾಜಕಾರಣಿ ಆಗಬಾರ್ದು. ಇದನ್ನ ನಾವು ಎಲ್ಲರಿಗೂ ಹೇಳ್ತೀನಿ, ಇಡೀ ದೇಶದ ಎಲ್ಲ ಇಂಡಿಯಾ ಒಕ್ಕೂಟದ ವಿರೋಧ ಪಕ್ಷ, ಇವನ್ ಆಡಳಿತ ಪಕ್ಷದವ್ರು ಹೇಳ್ತೀನಿ, ಎಲ್ಲರ ಮೇಲೆ ತಲೆ ಬರುತ್ತೆ. ನಿಮ್ಗೆ ಗೊತ್ತಿದೆ, ಎಸ್.ಆರ್. ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು ಇಲ್ಲಿ, ರಾಜ್ಯಪಾಲರು ವಜಾ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ರಾಜ್ಯಪಾಲರ ನಿರ್ಧಾರ ಸರಿ ಇಲ್ಲ ಅಂತ ಹೇಳ್ತಾರೆ. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ, ಶಾಸನ ಸಭೆ ಮುಖ್ಯ, ಸೂಪರ್ ಸುಪ್ರೀಂ. ಆದ್ರಿಂದ ನಾನು ನಮ್ಮ ರಾಜ್ಯಪಾಲರಿಗೆ ಹೇಳ್ತೀನಿ, ಈ ನೋಟಿಸ್ ಅನ್ನ ಹಿಂದಕ್ಕೆ ಪಡೀರಿ, ತುರ್ತು ಶಾಸನಸಭೆ ಕರೀರಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳಿ, ತುರ್ತು ಶಾಸನಸಭೆ ಕರೀರಿ. 3 ದಿನ ಸಮಗ್ರವಾಗಿ ಮೂಡ ಜವಾನರಿಂದ ಹಿಡಿದು ಉದ್ದ ಅಧಿಕಾರಿವರೆಗೂ ಎಲ್ಲವನ್ನು ಎಳೆ ಎಳೆಯಾಗಿ ಚರ್ಚೆ ಮಾಡಿ, ಪ್ರಾಮಾಣಿಕವಾಗಿ ಚರ್ಚೆ ಆಗುತ್ತೋ ಇಲ್ವೋ ಅಂತ ನೋಡೋದಕ್ಕೆ ಗ್ಯಾಲರಿನಲ್ಲಿ ರಾಜಭವನದ ಪರವಾಗಿ ಸಾಮಾನ್ಯ ಮನುಷ್ಯರಾಗಿ ಒಂದಿಬ್ಬರು ಅಧಿಕಾರಿಗಳು ಕೂತ್ಕೊಳ್ಳಿ, ನೋಡಿ, ಅದು ಮಾರ್ಗ. ಅದನ್ನು ಬಿಟ್ಟು ಈ ನೋಟಿಸ್ ಕೊಟ್ಟಿರೋದು ಅಕ್ರಮ. ನಾವು 22ನೇ ತಾರೀಕು ಗುರುವಾರ ಬೆಳಗ್ಗೆ 11:30, 12 ಗಂಟೆಗೆ ರಾಜಭವನ ಮುತ್ತಿಗೆ, ಪ್ರಧಾನಮಂತ್ರಿಯ ವಿರುದ್ಧ ಗೃಹ ಮಂತ್ರಿಯ ವಿರುದ್ಧ, ಕೇಂದ್ರದ ವಿರುದ್ಧ ಇವರು ರಬ್ಬರ್ ಸ್ಟ್ಯಾಂಪ್ ಪಾಪ. ಇವರು ನೋಟಿಸ್ ಅನ್ನ ಹಿಂದಕ್ಕೆ ಪಡೆಯಿರಿ ಇವರಿಗೆ ಹೇಳೋದಕ್ಕೆ. ಮತ್ತು ನಮ್ಮವರು ರಾಜ್ಯಪಾಲರನ್ನ ಹಿಗ್ಗಾಮುಗ್ಗ ಫೋಟೋ ಹಾಕಿ, ನಾಮ ಹಾಕಿ, ತಲೆ ಮೇಲೆ ಏನೇನೋ ಮಾಡಿದ್ದೀರಿ, ಮಾಡಬೇಡಿ. ರಾಜ್ಯಪಾಲರು ಅವರು ರಬ್ಬರ್ ಸ್ಟ್ಯಾಂಪ್ ಆಗಿದ್ದಾರೆ. ಅವರನ್ನ ಅವರ ಪರಿಸ್ಥಿತಿ ಯಾರಿಗೂ ಬೇಡ. ಗಾದೆ ಹೇಳ್ತಾರೆ, ನಾಯಿ ಪಾಡು ಅಂತ. ಈ ರಾಜ್ಯಪಾಲರ ಪರಿಸ್ಥಿತಿ ನಾಯಿ ಪಾಡಿಗಿಂತ ಕಡಿಮೆ ಆಗಿದೆ. ಅವ್ರು ಮಾಡ್ಲಿಲ್ವಾ? ಎತ್ತಾಕ್ತಾರೆ, ಮಾಡ್ತಾರ ಈ ಪರಿಸ್ಥಿತಿ. ಇದಕ್ಕಾಗಿ ನಾನು ಬಹಳ ಜನ ನೋಡಿದೆ. ನಂದೇನು ಅವರು ವೈಯಕ್ತಿಕವಾಗಿ ನಾವೇನು ದ್ವೇಷ ಮಾಡ್ತಕ್ಕಂಥದ್ದಲ್ಲ. ನಮ್ಮಲ್ಲೇ ಕೆಲವರು ಹಾಕಿದ್ರು, ಗುಂಡು ಗುಂಡಾಗಿ ಮುಖ ಹಾಕ್ಬಿಟ್ಟು, ಮಧ್ಯ ನಾಮ ಹಾಕ್ಬಿಟ್ಟು, ತಲೆಗೆ ಅದೇನೇನೋ ಹಾಕ್ಕೊಂಡಿದ್ರು. ಹಾಕ್ಬೇಡಿ, ಅದು ಒಳ್ಳೇದಲ್ಲ. ಆಮೇಲೆ ಬೇರೆಯವ್ರಿಗೆ ಪಾದರಕ್ಷೆ ಹೊಡೆಯೋದು, ರಸ್ತೆಯಲ್ಲಿ ಇದು ಮಾಡೋದು, ಅದೆಲ್ಲ ಬೇಡ. ಅದು ನಮ್ಮ ಪ್ರಜಾಪ್ರಭುತ್ವಕ್ಕೆ ವಿರೋಧಿ ಇದು, ಅದು ಒಳ್ಳೇದಲ್ಲ. ಆಮೇಲೆ ಇದರಲ್ಲಿ ಮಂಗಳೂರಿನಲ್ಲಿ ಒಬ್ರು ಐವನ್ ಡಿಸೋಜ ಅಂತ ಹೇಳ್ತಾರೆ, ಅವರು ಸರಿ ಇಲ್ಲ ಹತ್ರ ಮಾತಾಡೋದು. ನಮ್ಮ ಇದುವೇ ನಾವು ಬಾಂಗ್ಲಾದೇಶ ಆದಂಗೆ ಆಗ್ಬೇಕಾಗುತ್ತೆ, ಹುಷಾರ್ ಅಂತ ಹೇಳ್ತಾರೆ. ಯಾರಿವರು ಬಾಂಗ್ಲಾದೇಶ ಆದಂಗೆ ಆಗ್ಬೇಕಾ? ನಮ್ಮ ದೇಶ ಯಾರೇ ಇರಲಿ, ಇದಕ್ಕೊಂದು ಶಕ್ತಿ ಇದೆ, ಗೌರವ ಇದೆ. ಜನ ರಾತ್ರಿ ಆರಾಮಾಗಿ ನಿದ್ರೆ ಮಾಡ್ತಾರೆ ಸುಖವಾಗಿ. ಬೆಳಿಗ್ಗೆ ಎದ್ರೆ ಬಾಂಬ್ ಬೀಳ್ತದೆ, ಹೊಡಿತದೆ ಅಂತ ಹೇಳಿ ಯಾರಿಗೂ ಹೆದರಿಕೆ ಇಲ್ಲ. ಯಾವುದೇ ಪಾರ್ಟಿ ಇರಲಿ ದೇಶದಲ್ಲಿ. ಈಗ ಬಂದಿರುವ ಎಲ್ಲ ರಾಜಕೀಯವಾಗಿ ಪ್ರಧಾನಮಂತ್ರಿಯನ್ನ ನಾವೇನ್ ಬೇಕಾದ್ರೂ ಮಾತಾಡೋಣ, ಗೃಹ ಮಂತ್ರಿ ಮಾತಾಡೋಣ, ಬಟ್ ದೇಶದ ಪ್ರಶ್ನೆ ಬಂದಾಗ ಐವನ್ ಡಿಸೋಜಾ ರಿಸೈನ್ ಮಾಡಬೇಕು, ರಾಜೀನಾಮೆ ಕೊಡಬೇಕು. ಹುಚ್ಚುಚ್ಚಾಗಿ ನಾಲಿಗೆ ಇದೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ನಮಸ್ಕಾರ.